ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ Nandini Gowda Malnad. ಇವತ್ತು ಏನಂದರೆ ಎಲ್ಲ ಪಚ್ಚಬಾಳೆ ಹಣ್ಣಿಂದ ಬನ್ಸ್ ಮಾಡ್ತಾರೆ. ನಾನು ಪುಟ್ಟಬಾಳೆ ಹಣ್ಣಿನಿಂದ ಬನ್ಸ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಮ್ಮ ಮನೇಲಿ ಪುಟ್ಟಬಾಳೆ ಹಣ್ಣು ಇತ್ತು, ಅದರಲ್ಲಿ ನಾನು ನನ್ನ ಮಕ್ಕಳಿಗೋಸ್ಕರ ಬನ್ಸ್ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ನಾನು ಇಲ್ಲೊಂದು ಐದು ಆರು ಬಾಳೆಹಣ್ಣುಗಳನ್ನು ಕಿತ್ಕೊಂಡಿದ್ದೀನಿ. ಇದನ್ನು ತೊಗೊಂಡೋಗಿ ನಾನಿವಾಗ ಬನ್ಸ್ಗೆ ರೆಡಿ ಮಾಡ್ತೀನಿ. ನೋಡಿ, ಬಾಳೆಹಣ್ಣನ್ನು ಎಲ್ಲ ಸಿಪ್ಪೆ ತೆಗೆದ್ಬಿಟ್ಟು ಎಲ್ಲ ಹಾಕಿ ಇಟ್ಕೊಳ್ತೀನಿ. ನೋಡಿ ನಾನು ಹೇಗೆ ಮಾಡ್ತೀನಿ ಅಂತ ಹೇಳಿಬಿಟ್ಟು. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಆಲ್ ಬೆಲ್ ಪ್ರ ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಾನು ಹಾಕೋ ವೀಡಿಯೋಗಳೆಲ್ಲ ನಿಮಗೆ ಆದಷ್ಟು ಬೇಗ ಬಂದು ತಲುಪುತ್ತೆ. ಹಾಗೆಯೇ ನನ್ನ ವೀಡಿಯೋಗಳನ್ನು ಪೂರ್ತಿಯಾಗಿ ನೋಡಿ, ದಯವಿಟ್ಟು ಎಲ್ಲಿ ಅರ್ಧಕ್ಕೆ ಮಾತ್ರ ನಿಲ್ಲಿಸಬೇಡಿ, ನನ್ನ ವೀಡಿಯೋಗಳನ್ನು ಪೂರ್ತಿಯಾಗಿ ನೋಡಿ. ನೋಡಿ, ನಾನೀಗ ಬಾಳೆಹಣ್ಣನ್ನು ಈ ರೀತಿ ಪೂರ್ತಿಯಾಗಿ ತೆಕ್ಕೊಂಡಿದ್ದೀನಿ. ನೋಡಿ, ನಾನು ಹೇಳ್ದಂಗೆ ಒಂದು ಆರು ಬಾಳೆಹಣ್ಣು ಹಾಕಿದ್ದೀನಿ. ಎರಡು, ನಾಲ್ಕು, ಐದು, ಒಂದು ಆರು. ಅರ್ಧನ ನನ್ನ ಮಗಳು ತಿಂತೀನಿ ಅಂತ ಇಸ್ಕೊಂಡ್ಲು. ಹಾಗೆಯೇ ಇನ್ನೊಬ್ಳು ಮಗಳು ಯಾವುದೋ ಅರ್ಧ ಬೇಕು ಅಂತಿದ್ದಾಳೆ. ಅದಕ್ಕೆ ನಾನು ನಿಮಗೆ ಬನ್ಸ್ ಮಾಡೋದಕ್ಕೆ ಕಮ್ಮಿ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಆದ್ರೂ ಬೇಕು ಅಂತ ಹೇಳ್ತಾ ಇತ್ತು. ಇಲ್ಲ ಕೊಡಲ್ಲ ಕಣೆ, ಬನ್ಸ್ ಮಾಡಿಕೊಡೋದು ಬೇಡವಾ ಅಂತ ಹೇಳಿದೆ. ಹಾಗಾಗಿ ಒಬ್ಬಳು ಸುಮ್ಮನೆ ಆದಳು. ಅವರಿಗೆ ರಜೆ ಇದ್ದಾಗ ನನಗೆ ಏನಾದ್ರು ಹೀಗೆ ಅಮ್ಮ ಅದನ್ನು ಮಾಡಿಕೊಡು ಇದನ್ನು ಮಾಡಿಕೊಡು ಅಂತಾರೆ. ಸ್ಕೂಲಿಗೆ ಹೋದ್ರೇ ಅವಾಗೆಲ್ಲ ನನಗೇನು ಇರಲ್ಲ. ಹೀಗೆ ರಜೆ ಕೊಟ್ಟಾಗ ಅಮ್ಮ ನನಗೆ ಆ ತಿಂಡಿ ಮಾಡಿಕೊಡು ಇದನ್ನು ಮಾಡಿಕೊಡು ಅಂತಾರೆ. ಹಾಗಾಗಿ ನಾನು ಮಾಡೋದಕ್ಕೆ ರೆಡಿ ಮಾಡ್ತೀನಿ. ಹಾಗೆಯೇ ನಾನು ಲೈಟ್ಗಳೆಲ್ಲ ಕರೆಕ್ಟಾಗಿ ಇಟ್ಕೊಂಡಿರಲ್ಲ ಆ ಟೈಮಲ್ಲಿ. ಇವಾಗೆಲ್ಲ ನಿಮಗೆ ಗೊತ್ತು ಮಲೆನಾಡಲ್ಲಿ ತುಂಬ ಕೆಲಸ ಅಂತ ಹೇಳಿಬಿಟ್ಟು, ಹಾಗಾಗಿ ಸ್ವಲ್ಪ ಆ ಕಡೆ ಈ ಕಡೆ ಆಗಿರ್ತೀನಿ. ಇನ್ನು ಒಂದು ಹದಿನೈದು ದಿನ ಕಳಿಬೇಕು, ಆಗ ನಾನು ಸ್ವಲ್ಪ ಫ್ರೀ ಆಗ್ತೀನಿ. ಆವಾಗ ನನಗೆ ಲೈಟ್ ಅರೇಂಜ್ಮೆಂಟು ಎಲ್ಲ ಹಾಕ್ಕೊಳ್ಳೋಕ್ಕೆ ಚೆನ್ನಾಗಾಗುತ್ತೆ. ಈಗ ಇದನ್ನೆಲ್ಲ ಮಾಡುವಾಗ ನನಗೆ ಒಂದೊಂದು ಟೈಮ್ ಕರೆಂಟ್ ಇರುತ್ತೆ, ಒಂದೊಂದು ಟೈಮ್ ಕರೆಂಟ್ ಇರಲ್ಲ. ಸಿಟಿ ಥರ ಹಳ್ಳಿಗಳಲ್ಲಿ ಎಲ್ಲ ಟೈಮು ಕರೆಂಟ್ ಇರಲ್ಲ, ಇಲ್ಲಿ ಹೋಗ್ತಿರುತ್ತೆ ಬರ್ತಿರುತ್ತೆ. ಹಾಗೆಯೇ ನಾವು ಕೆಲವೊಂದು ಸೌಕರ್ಯಗಳನ್ನು ಮಾಡ್ಕೊಂಡಿರ್ತೀವಿ, ಯು ಪಿ ಎಸ್ಸು ಮತ್ತು ಸೋಲಾರ್ ಅಂತ ಹೇಳಿಬಿಟ್ಟು. ಒಂದೊಂದು ಟೈಮ್ ಅದು ನಮಗೆ ಕರೆಕ್ಟಾಗಿ ವರ್ಕ್ ಮಾಡಲ್ಲ. ಹಾಗಾಗಿ ನಮಗೆ ಬೆಳಕಿನ ಕೊರತೆ ಇರುತ್ತೆ. ನಾವು ಅಡುಗೆ ಮನೇಲಿ ನಮಗೆ ಅಷ್ಟೊಂದಾಗಿ, ನಾನು ಈ ಹಿಂದೆಯೇ ಹೇಳಿದ್ದೀನಿ, ಅಡುಗೆ ಮನೇಲಿ ನಮಗೆ ಅಷ್ಟೊಂದಾಗಿ ಬೆಳಕಿರಲ್ಲ ಅಂತ. ಹಾಗೆ ಕರೆಂಟು ಇದ್ದರೆ ಸ್ವಲ್ಪ ಬೆಳಕಿರುತ್ತೆ. ಇವಾಗ ನೋಡಿ, ನಾನು ಹಿಟ್ಟು ಓಪನ್ ಮಾಡಿ ಬಾಕ್ಸಿಗೆ ಹಾಕೋಬೇಕಿತ್ತು, ಟೈಮ್ ಇರಲಿಲ್ಲ. ಹಾಗಾಗಿ ಇವರು ತಂದಂತಹ ದಿನಸಿ ಸಾಮಾನುಗಳನ್ನೆಲ್ಲ ಇನ್ನೂ ಜೋಡಿಸಿರಲಿಲ್ಲ ನಾನು, ಎಲ್ಲ ಹಾಗೆ ಇಟ್ಕೊಂಡಿದ್ದೆ. ಆದರೆ ನನಗೆ ಸ್ವಲ್ಪ ಅಡಿಕೆ ಎಲ್ಲ ಮಿಷನ್ಗೆ ಹಾಕೋದಿತ್ತಲ್ವ, ಹಾಗಾಗಿ ಅವರು ಅರ್ಜೆಂಟ್ ಮಾಡ್ತಾಯಿದ್ರು. ಅದಕ್ಕೆ ಸ್ವಲ್ಪ ಹಿಟ್ಟನ್ನು ಕಲಸಿಟ್ಟು ಹೋಗೋಣ ಅಂತ ಬಂದುಬಿಟ್ಟು ಆ ಪ್ಯಾಕ್ನ ತೊಗೊಬಿಟ್ಟು ಡೈರೆಕ್ಟ್ ಹಾಗೇ ಯೂಸ್ ಮಾಡ್ತಾಯಿದ್ದೀನಿ. ಏನಪ್ಪ ಇವಳು ಹೀಗೆ ಮಾಡ್ತಿದ್ದಾಳಲ್ಲ ಅಂತ ಅಂದ್ಕೋಬೇಡಿ. ನಾನು ಬಾಕ್ಸ್ಗಳಿಗೆ ಹಾಕಿಟ್ಕೊಳ್ಳೋದು, ಬಟ್ ಇವತ್ತು ನನಗೆ ಟೈಮ್ ಸಾಕಾಗಲಿಲ್ಲ, ಅದಕ್ಕೋಸ್ಕರ ಹೀಗೆ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ಟೈಮ್ ಬಾಳೆಹಣ್ಣಿನ ಬನ್ಸಿಂದು ವೀಡಿಯೋ ಹಾಕೋಣ ಅಂದರೆ ನನಗೆ ಆವಾಗ ಟೈಮ್ ಇರುತ್ತೋ ಇಲ್ವೋ, ಮತ್ತು ಬಾಳೆಹಣ್ಣು ಇರುತ್ತೋ ಇಲ್ವೋ ಅಂದ್ಕೊಂಡು ನಾನು ಹಾಗೆ ಮಾಡಿದೆ. ನೋಡಿ, ನಾನೀಗ ಹಿಟ್ಟೆಲ್ಲ ಕಲಸಿ ರೆಡಿ ಮಾಡ್ಕೊಂಡಾಯಿತು. ಓ ಹಿಟ್ಟಲ್ಲಿ ನಾನು ಹೇಳೋದನ್ನು ಸ್ವಲ್ಪ ಮರೆತೆ. ನಾನು ಹಿಟ್ಟು ಕಲಸುವಾಗ ಸ್ವಲ್ಪ ಸಕ್ಕರೆ, ಉಪ್ಪು, ಹಾಗೆಯೇ ಸೋಡಾ ಪುಡಿನ ಸ್ವಲ್ಪ ಹಾಕಿ ನೀರು ಎಷ್ಟು ಬೇಕೋ ನೋಡ್ಕೊಳ್ಳಿ. ನಾನು ನೀರು ಯೂಸ್ ಮಾಡಲಿಲ್ಲ, ಯಾಕಂದರೆ ಅದು ಮೆತ್ತಗಾಗುತ್ತೆ ಅಂತ ನಾನು ಬರೀ ಬಾಳೆಹಣ್ಣಲ್ಲೇ ಕಲಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಾಗಿದೆ. ಆಮೇಲೆ ನಾವು ಯಾವಾಗ್ಲೂ ಫ್ರೀಡಮ್ ಆಯಿಲನ್ನೇ ಯೂಸ್ ಮಾಡೋದು. ಅದು ಸ್ವಲ್ಪ ಕೊಲೆಸ್ಟ್ರಾಲ್ ಎಲ್ಲ ಕಮ್ಮಿ ಇದೆ ಅಂತ ಹೇಳಿಬಿಟ್ಟು ನೀವು ಯಾವ್ದು ಬೇಕಾದ್ರೂ ಯೂಸ್ ಮಾಡಿ. ನಾನು ಇವಾಗ ಅದನ್ನು ರೆಡಿ ಮಾಡ್ತಾಯಿದ್ದೀನಿ. ನಾನು ಈ ಥರ ಬಾಣಲಿಯಲ್ಲಿ ದೊಡ್ಡದಾಗಿದ್ದರೆ ಅದೆಲ್ಲ ಕರಿಯೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ಇದನ್ನು ಯೂಸ್ ಮಾಡ್ತಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆನೂ ಹೆಚ್ಚಾಗಿಯೇ ಬೇಕಾಗುತ್ತೆ, ಹಾಗಾಗಿ ನಾನು ಎಣ್ಣೆನ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಅದು ಮುಳುಗಬೇಕಲ್ಲ ಹಾಗಾಗಿ. ಮತ್ತು ನಾನು ರೊಟ್ಟಿ ಮಿಷನ್ನ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ನಾನು ಹಿಟ್ಟೆಲ್ಲ ಹಾಕ್ಕೊಂಡು ಚಪಾತಿ ಥರ ಲಟ್ಟಿಸ್ತಾ ಇಲ್ಲ, ಡೈರೆಕ್ಟ್ ಈ ರೀತಿ ಎಲ್ಲ ಹಿಟ್ಟಿದ್ದನ್ನ ಡೈರೆಕ್ಟಾಗಿ ಉಂಡೆ ಮಾಡಿ ಇಟ್ಕೊಂಡು ರೊಟ್ಟಿಯ ಚಪ್ ರೊಟ್ಟಿಯ ಮಿಷನ್ನಲ್ಲಿ ನಾನು ಹೀಗೆ ಇಟ್ಬಿಟ್ಟು ಯೂಸ್ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿಬಿಟ್ಟು. ಈಗ ನೋಡಿ, ನಾನು ಬಾಣಲಿ ಎಣ್ಣೆ ಕಾದಿದೆಯಾ ಅಂತ ನೋಡ್ತಾ ಇದ್ದೀನಿ. ಇವಾಗ ಅದಕ್ಕೆ ಹಾಕ್ತೀನಿ. ಒಂದೆರಡು ಮೂರು ಮಾತ್ರ ಮಾಡ್ತೀನಿ, ಎಷ್ಟಾಗುತ್ತೆ ಅಷ್ಟು ಮಾತ್ರ. ಅದು ಹೇಗಿದೆ ಅಂತ ನೋಡಿ ಹೇಳಿ. ಹೆಚ್ಚಿಗೆಯಾಗಿ ನಾನು ಮಾಡೋಕ್ಕೆ ಹೋಗಲ್ಲ, ವೀಡಿಯೋಗೋಸ್ಕರ ಒಂದೆರಡು ಮಾಡಿದೆ, ಮತ್ತು ಸಂಜೆ ಟೈಮ್ ಮಾಡಿಕೊಡೋಣ ಅಂತ ಆ ಸಮಯದಲ್ಲಿ ಮಾತ್ರ ಸ್ವಲ್ಪ ಮಾಡಿದ್ದೀನಿ ಅಷ್ಟೇ. ಮತ್ತು ಇನ್ನೆಲ್ಲರಿಗೂ ಸಂಜೆ ಟೈಮ್ ಮಾಡಿಕೊಡೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೆ. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಪಚ್ಚಬಾಳೆಹಣ್ಣಿಂದಾದರೆ ಇನ್ನೂ ಸ್ವಲ್ಪ ಉಬ್ಬಿ ಬರುತ್ತೆ, ಅದು ತುಂಬ ಟೇಸ್ಟಾಗಿರುತ್ತೆ, ಸ್ಮೂತಾಗಿ. ಇದು ಸಹ ಸ್ಮೂತಾಗಿರುತ್ತೆ. ನಾನು ಸ್ವಲ್ಪ ಸ್ವೀಟ್ ಕಮ್ಮಿ ಇತ್ತು ಅಂತ ಚೂರು ಶುಗರ್ನ ಆ್ಯಡ್ ಮಾಡಿದ್ದೆ. ಪಚ್ಚಬಾಳೆಹಣ್ಣಿಗೆಲ್ಲ ಆದರೆ ಶುಗರ್ ಬೇಡಕ್ಕೆ ಬೇಡ, ಅದರಲ್ಲೇ ತುಂಬ ಸ್ವೀಟ್ ಇರುತ್ತೆ. ಹಾಗೆಯೇ ಕಾಯಿ ಚಟ್ನಿ ಜೊತೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ.
ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೋಡಿ, ನನ್ನ ವಿಡಿಯೋ ಇವತ್ತು ನಿಮಗೆ ಇಷ್ಟ ಆಗಿದ್ದರೆ ಪೂರ್ತಿಯಾಗಿ ನೋಡಿ. ಇದು ಎರಡನೇದು ಹಾಕ್ತಾಯಿದ್ದೀನಿ ನೋಡಿ. ಇದು ಚೆನ್ನ ತುಂಬ ಚೆನ್ನಾಗಿ ಉಬ್ಬುತ್ತೆ. ಈ ಟೈಪ್ ನೀವು ಮಾಡಿ ನೋಡಿ. ಬಾಳೆಹಣ್ಣು ವೇಸ್ಟ್ ಮಾಡಬೇಡಿ. ತಿನ್ನೋರಿಲ್ಲ ಅಂದಾಗ ಈ ರೀತಿಯೂ ಒಂದು ತಿಂಡಿ ಮಾಡಿದ್ರೆ ಎಲ್ಲರೂ ತಿನ್ನಬಹುದು. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಉಬ್ಕೊಂಡೆಲ್ಲವ. ನಮ್ಮನೆ ಮಕ್ಕಳಿಗಂತೂ ತುಂಬ ಇಷ್ಟ ಆಯಿತು. ನಾನು ಕಾಯಿ ಚಟ್ನಿ ಮಾಡಿಬಿಟ್ಟು ಅವರಿಗೆ ತಿನ್ನೋದಕ್ಕೆ ರೆಡಿ ಮಾಡಿದೆ. ಇವಾಗ ವೀಡಿಯೋಕ್ಕೋಸ್ಕರ ನಾನು ಎರಡು ಮಾತ್ರ ಮಾಡ್ತಾಯಿದ್ದೀನಿ. ಸಂಜೆ ಒಂದು ನಾಲ್ಕು ಗಂಟೆ ಅಷ್ಟೊತ್ತಿಗೆ ಅವರಿಗೆಲ್ಲ ನಾನು ರೆಡಿ ಮಾಡಿಕೊಡ್ತಾಯಿದ್ದೀನಿ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗೆ ಬರುತ್ತೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಹಾಕಿ. ನೋಡಿ, ನನ್ನ ಬನ್ಸ್ ರೆಡಿಯಾಗಿ.